ಮೇಲೆ ಕುಳಿತಿರುವಂತವರು ದಯಮಾಡಿ ಹಿಂದ್ಗಡೆ ಕುಳಿತಿರುವಂತಹ ಸಿಬ್ಬಂದಿ ವರ್ಗ ದಯಮಾಡಿ. ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ಮೃತ್ಯುಂಜಯ ಸ್ವಾಮಿ ಸರ್ ಅವರು, ಖಜಾಂಚಿಗಳಾದ ಶ್ರೀ ದೇವರಸೇಗೌಡ ಸರ್ ಅವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದಾರೆ. ಕರ್ನಾಟಕ ಏಕರಾಜ್ಯ ಅಂತ ಹೇಳಿ ವರದಿ ನೀಡಿದಾಗ ಭಾರತದಾದ್ಯಂತ ಏಕೀಕರಣದ ಒತ್ತಾಯದ ಹೋರಾಟ ತೀವ್ರ ಸ್ವರೂಪ ಪಡೆದು ಆಂಧ್ರದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲ.
ನಮಸ್ಕಾರ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಆರ್ ಪಿ ಎಸ್ ಜೈ ಕರ್ನಾಟಕ ಮಾತೆ. ಆರ್ ಪಿ ಎಸ್ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಲ್ಲಿ ಅರವತ್ತೊಂಬನೇ ಅರವತ್ತೊಂಬತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಆರ್ ಪಿ ಎಸ್ ಶಿಕ್ಷಣ ಸಂಸ್ಥೆ ಕೇವಲ ಶೈಕ್ಷಣಿಕ ಪದ್ಧತಿಯಲ್ಲಿ ನಿಗದಿಪಡಿಸಿದಂಥ ಶಿಕ್ಷಣಕ್ಕಿನ್ನೂ ಹೊರತಾಗಿ ನಮ್ಮ ನೆಲ, ಜಲ, ಸಂಸ್ಕೃತಿಯ ಬೆಳವಣಿಗೆಯ ಜೊತೆ ನಮ್ಮ ಮಕ್ಕಳಿಗೆ ಪರಿಚಯ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಬಾರಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಿಂದ ಆಚರಿಸುತ್ತಿರುವುದು ತಮಗೆಲ್ಲ ತಿಳಿದಿದೆ. ಈ ನಾವು
ಹಾಗೆ ನಿಂತ್ಕೊಳ್ಳಿ. ಈ ಕಡೆ ನೋಡಿ ಹಾಗೆ ಸರ್. ಸಿರಿ ಕನ್ನಡ. ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆದೇನಾ, ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆದೇನಾ, ಕನ್ನಡದ ಧೀರರ ನೆನೆದೇನಾ, ಕನ್ನಡದ ಧೀರರ ನೆನೆದೇನ ಒಡ ಒಡನೆ, ಕವಿ ಪುಂಗವರಿಗೆ ನಮಿಪೇನ, ಕವಿ ಪುಂಗವರಿಗೆ ನಮಿಪೇನ. ಈ ನಾಡಿನಲ್ಲಿ ಹುಟ್ಟಿ ಕನ್ನಡದ ಧ್ವಜವನ್ನ ಎಲ್ಲೆಡೆ ಹರಡಿದಂತಹ ಕನ್ನಡದ ಶೂರ ಧೀರರನ್ನ ಸ್ಮರಿಸುತ್ತಾ, ಪಂಪನಿಂದ.
ಆದಿಯಾಗಿ ಇಲ್ಲಿ ನಮ್ಮ ನಡುವೆ ಕುಳಿತಿರುವ ಕವಿ ಹೃದಯದವರೆಗೂ ಎಲ್ಲರಿಗೂ ಪ್ರಣಾಮವನ್ನು ಸಲ್ಲಿಸುತ್ತಾ, ಬಸವಣ್ಣನಿಂದ ಆರಂಭಿಸಿಕೊಂಡು ಈ ನಾಡಿನ ಎಲ್ಲ ದಾರ್ಶನಿಕರು, ಎಲ್ಲ ಪೂಜ್ಯರಿಗೆ ನಮಿಸುತ್ತಾ, ಇವತ್ತು ಬೆಂಗಳೂರು ನಗರದ ಅತ್ಯಂತ ಹಿರಿಯ ಶಿಕ್ಷಣ ಸಂಸ್ಥೆ ರಾಜಾಜಿನಗರ ಪೋಷಕರ ಶಿಕ್ಷಕರ ಸಂಘ ಆರ್ ಪಿ ಎ, ಈ ಅತ್ಯಂತ ಹಳೆಯ ಹಾಗೂ ವಿಶಿಷ್ಟವಾದ ಈ ಶಿಕ್ಷಣ ಸಂಸ್ಥೆಯ ಆಶ್ರಯದಲ್ಲಿ ಇವತ್ತು ಕನ್ನಡ ಸಂಸ್ಕೃತಿ ಪರ್ವ, ಕನ್ನಡ ಕನ್ನಡ ಕೇಳಿಸ್ತಾ ಇಲ್ಲ ನನಗೆ, ಸಂಸ್ಕೃತಿ ಪರ್ವ ಶೀರ್ಷಿಕೆ ಬಹಳ ಚಂದ ಇದೆ. ಕನ್ನಡ ಸಂಸ್ಕೃತಿ ಪರ್ವ ಇವತ್ತ ನಡೀತಾ ಇದೆ, ನಿನ್ನೆಯಿಂದ ನಡೀತಾ ಇದೆ. ನಿನ್ನೆಯಿಂದ ಹಾಡಿ ಕುಣಿದು ನೀವೆಲ್ಲ ಸುಸ್ತಾಗಿದ್ದೀರಾ. ಹಾಗಾಗಿ ಸುಸ್ತಾಗಿ ಕೆಲವರೆಲ್ಲ ಮನೇಲಿ ಉಳ್ಕೊಂಡ್ಬಿಟ್ಟಿದ್ದಾರೆ, ಕೆಲವರು ಮಾತ್ರ ಇಲ್ಲಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರಾದ ಮೃತ್ಯುಂಜಯ ಸರ್ ಅವರೇ, ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರೇ, ಕಾರ್ಯದರ್ಶಿಗಳಾದ ಸಾಗರ ನಟರಾಜ್ ಅವರೇ, ಜಂಟಿ ಕಾರ್ಯದರ್ಶಿಗಳಾದ ಮೃತ್ಯುಂಜಯ ಸ್ವಾಮಿ ಅವರೇ, ನಮ್ಮ ಖಜಾಂಚಿಗಳಾದ ದೇವರಸೇಗೌಡರೇ, ಗೀತಾ ಶೆಟ್ಟಿ ಕರೆಕ್ಟ್ ಮೇಡಮ್, ಕಾರ್ಯಕಾರಿ ನಿರ್ದೇಶಕರಾದ ಗೀತಾ ಶೆಟ್ಟಿ ಅವರೇ, ಎಲ್ಲ ಪ್ರಾಚಾರ್ಯರೇ, ಶಿಕ್ಷಕ ಬಂಧುಗಳೇ ಮತ್ತು ಪ್ರೀತಿ ವಿದ್ಯಾರ್ಥಿಗಳೇ, ಇದು ಭಾಷಣ ಮಾಡುವ ಸಮಯವಲ್ಲ. ಯಾಕಂದ್ರೆ ಇನ್ನು ಬಹುಮಾನ ತಗೋಬೇಕು ನೀವು, ಮತ್ತೆ ಇನ್ನೊಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ನಾವು ಸಹ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡ್ಬೇಕು. ಹಾಗಾಗಿ ಕೆಲವೇ ಮಾತುಗಳನ್ನು ಹಾಡಿ ನಾನು ಮಾತು ಮುಗಿಸ್ತೇನೆ. ಬಂದು ನಾಲ್ಕನೇ ಸಾಲ ತಾಯಿ ಹೇಳ್ತಾರೆ, ದೃಢವಿಲ್ಲದ ಭಕ್ತಿ ಅಡಿ ಹೊಡೆದ ಕುಂಭದಲ್ಲಿ, ದೃಢವಿಲ್ಲದ ಭಕ್ತಿ ಅಡಿ ಹೊಡೆದ ಕುಂಭದಲ್ಲಿ, ಸುಜಲವ ತುಂಬಿದಂತೆ, ದೃಢವಿಲ್ಲದ ಭಕ್ತಿ ಅಡಿ ಹೊಡೆದ ಕುಂಭದಲ್ಲಿ, ಸುಜಲವ ತುಂಬಿದಂತೆ, ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗವ, ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗವ, ಮುಟ್ಟದ ಭಕ್ತಿ ಮುಟ್ಟದ ಭಕ್ತಿ, ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗವ, ಮುಟ್ಟದ ಭಕ್ತಿ ಮುಟ್ಟದ ಭಕ್ತಿ, ಗರ್ವದಿಂದ ಮಾಡುವ ಭಕ್ತಿ, ಗರ್ವದಿಂದ ಮಾಡುವ ಭಕ್ತಿ.
ಇವತ್ತಿನ ನಮ್ಮ ಈ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಗಣ್ಯ ಗಣ್ಯಾತಿಗಳಾದಂಥ ವಚನ ಜ್ಯೋತಿ ಬಳಗದ ಪ್ರಧಾನ ಕಾರ್ಯದರ್ಶಿಯವರಾದಂಥ ಶರಣಪ್ರಭು ಇಸವನಹಳ್ಳಿ ಇವರು ಆಗಮಿಸಿದ್ದಾರೆ. ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಇದ್ದೀರಾ?
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಇಲ್ಲಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು. ಆ, ಯಾಕಂದ್ರೆ ನನಗೆ ಅಷ್ಟು ಸಮಯ ಇಲ್ಲ, ಕಾರಣ ಹಲವಾರು ಕಾರ್ಯಕ್ರಮಗಳಿದೆ. ನಿನ್ನೆಯಿಂದಲೂ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ದೀರಾ. ಬಹಳ ಅಚ್ಚುಕಟ್ಟಾಗಿ ಕನ್ನಡದ ಬಗ್ಗೆ ಎಳೆ ಎಳೆಯಾಗಿ ರೇಷ್ಮೆನ ಹೇಗೆ ಬಿಡಿಸುವ ಹಾಗೆ ಅಚ್ಚುಕಟ್ಟಾಗಿ ಬಿಚ್ಚಿ ಹೇಳಿದ್ದಾರೆ ನಿಮಗೆಲ್ರಿಗೂ. ಅದಕ್ಕೂ ಬರ್ಲಿ ಜೋರಾದ ಚಪ್ಪಾಳೆ ಮೊದಲಿಗೆ. ಸೊ ನನ್ನ ಹೆಸರು ಲೋಕೇಶ್ ಅಂತ ಹೇಳಿದ್ರು ಗುರುಗಳಾಗ್ಲೇ ನನ್ನ ಬಗ್ಗೆ ಎಲ್ಲ ಪೂರ್ತಿ ಹೇಳಿದ್ರು. ಇನ್ನೇ ನಾನು ಯೂಶಲಿ ಎಲ್ಲ ಹೋದ್ರು ನನ್ನ ಬಗ್ಗೆ ನಾನೇ ಹೇಳ್ಕೊಂತೀನಿ. ಸೊ ಇವತ್ತು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇದೇ ಕಾಲೇಜ್ಗೆ ಬಂದಿದ್ದೆ, ಇಂಟರ್ ಕಾಲೇಜ್ ಕಾಂಪಿಟೇಷನ್ಗೆ. ಇವತ್ತು ಸುಮಾರು ಜನ ನೀವು ಇಲ್ಲೆಲ್ಲ ಬಂದಿದ್ದೀರಾ. ಬರ್ಲಿ ಜೋರ ಚಪ್ಪಾಳೆ. Inter college competition.
ಶ್ರೀಯುತ ಪಿನಾಕ್ ಪಾಣಿ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ. ವೇದಿಕೆ ಮೇಲಿರುವ ಗಣ್ಯರು ವಚನ ಜ್ಯೋತಿ ಬಳಗದ ಅಧ್ಯಕ್ಷರಾದ ಪಿನಾಕ್ ಪಾಣಿ ಸರ್ ಅವರಿಗೆ ಸನ್ಮಾನವನ್ನ ಮಾಡ್ತಿದ್ದಾರೆ. ಹಾಗೆಯೇ ಕಾಮಿಡಿ ಕಲಾವಿದರಾಗಿ ಹಿಂದೆ ಪ್ರಖ್ಯಾತಿ ಪ್ರಖ್ಯಾತಿಯಾಗಿರುವ ಲೋಕೇಶ್ ಕುಮಾರ್ ಅವರಿಗೂ ಕೂಡ ಗಣ್ಯರಿಂದ ಸನ್ಮಾನ. ಅವರಿಬ್ಬರ ಮಾತನ್ನು ಕೇಳಿದ ನಂತರ ಬಹುಶಃ ಈ ಹೊತ್ತಿಗೆ ಈ ಹಬ್ಬಕ್ಕೆ ಅರ್ಥಪೂರ್ಣವಾದಂತಹ ಮಾತುಗಳನ್ನು ಅವರು ನಮಗೆ ಆಡಿದ್ದಾರೆ, ನಮ್ಮ ಮನಸ್ಸಿಗೆ ಮುಟ್ಟುವ ಹಾಗೆ ಮಾತನಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತೊಮ್ಮೆ ಅರ್ಪಿಸುತ್ತೇವೆ.
ಜೈ ಕರ್ನಾಟಕ ಮಾತೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಮೇಡಮ್ ಅವರೇ, ಕಾರ್ಯದರ್ಶಿಗಳಾದ ನಟರಾಜರವರೇ, ಜಂಟಿ ಕಾರ್ಯದರ್ಶಿಗಳಾದ ಮೃತ್ಯುಂಜಯ ಸ್ವಾಮಿಯವರೇ, ಖಜಾಂಚಿಗಳಾದ ದೇವರಸೇಗೌಡರೇ ಹಾಗೂ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರೇ, ಇಂದಿನ ಸಭೆಯ ಉದ್ಘಾಟಕರಾದ ಶ್ರೀ ಪಿನಾಕಪಾಣಿಯವರೇ ಹಾಗೂ ಮುಖ್ಯ ಅತಿಥಿಗಳಾದ ಲೋಕೇಶ್ ಕುಮಾರ್ ಅವರೇ, ಎಲ್ಲ ಶಿಕ್ಷಕ ವೃಂದದವರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿವಸ ನಾವು ಅರವತ್ತೊಂಬತ್ತನೇ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಸುಸಂದರ್ಭದಲ್ಲಿ ಎಲ್ಲರಿಗೂ ಆರ್ಥಿಕವಾಗಿ ಶುಭಾಶಯಗಳನ್ನು ಕೋರುತ್ತೇವೆ. ಕೊನೆಗೆ ಒಂಬತ್ತು ಒಂಬತ್ತು ಜಿಲ್ಲೆಗಳ ಮೈಸೂರು ರಾಜ್ಯ ಅಂತ ಒಂದು ಉಳ್ಕೊಳ್ತು ಕರ್ನಾಟಕದಲ್ಲಿ.
ಆದರೆ ಹಿರಿಯರಾದಂಥ ಹಲವಾರು ವ್ಯಕ್ತಿಗಳು ಶತಮಾನಗಳ ಕಾಲ ಹೋರಾಡಿ ಕರ್ನಾಟಕ ಏಕೀಕರಣವನ್ನು ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರು. ನಂತರ ಕೇಂದ್ರ ಸರ್ಕಾರದವರು ಭಾಷಾವಾರು ರಾಜ್ಯಗಳನ್ನ ಮಾಡಿದಾಗ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಕರ್ನಾಟಕದ ಏಕೀಕರಣವಾಯಿತು. ಕನ್ನಡ ಮಾಡ್ತ ಮಾತಾಡ್ತಕ್ಕಂಥ ಭಾಗಗಳಾದ ಬಾಂಬೆ ಸ್ಟೇಟ್ನಲ್ಲಿರ್ತಕ್ಕಂಥ ಬೆಳಗಾವಿ, ಉತ್ತರ ಕನ್ನಡ, ಧಾರವಾಡ, ಬಿಜಾಪುರ ಜಿಲ್ಲೆಗಳು ಮತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಇದ್ದ ಬೀದರ್, ಗುಲ್ಬರ್ಗ, ರಾಯಚೂರು ಈ ಜಿಲ್ಲೆಗಳು, ಮದ್ರಾಸ್ ಪ್ರಾಂತ್ಯದಲ್ಲಿರ್ತಕ್ಕಂಥ ಬಳ್ಳಾರಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕೊಡಗು ಇದೆಲ್ಲ ಸೇರಿ ವಿಸ್ತಾರವಾಗಿ ಕರ್ನಾಟಕ ರಾಜ್ಯ ಸ್ಥಾಪನೆ ಆಯಿತು. ಈ ಏಕೀಕರಣಕ್ಕೆ ದುಡಿದಿರ್ತಕ್ಕಂಥ ಮಾನವೀಯರಿಗೆಲ್ಲ ನಾವು ಆಭಾರಿಯಾಗಿದ್ದೇವೆ. ಕಳೆದ ಅರವತ್ತೊಂಬತ್ತು ವರ್ಷಗಳಲ್ಲಿ ಕರ್ನಾಟಕ ರಾಜ್ಯ ಬಹಳಷ್ಟು ಅಭಿವೃದ್ಧಿಗೊಂಡಿದೆ. ಇಂಡಸ್ಟ್ರಿಯಲೈಸೇಷನ್ ಆಗಿದೆ, ಕೈಗಾರಿಕೆ ಕೈಗಾರಿಕೀಕರಣ ಆಗಿದೆ ಮತ್ತು ರಾಷ್ಟ್ರದಲ್ಲಿ ಎರಡನೇ ಅತ್ಯಂತ ದೊಡ್ಡ ಆರ್ಥಿಕ ಸ್ಥಿತಿ ಹೊಂದಿರತಕ್ಕಂಥ ರಾಜ್ಯವಾಗಿ ಬೆಳೆದಿದೆ. ಇಷ್ಟೆಲ್ಲ ಬೆಳೀಲಿಕ್ಕೆ ಕಾರಣ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು ಕೂಡ ಅತ್ಯಂತ ಹೆಚ್ಚಿನ ಕೊಡುಗೆ ನೀಡಿದೆ. ಏಕೆಂದರೆ ಇದರಲ್ಲಿ ತಾಂತ್ರಿಕ ಜ್ಞಾನದಲ್ಲಿ ಇಡೀ ನಮ್ಮ ರಾಜ್ಯದ ರಾಷ್ಟ್ರದ ರಾಜಧಾನಿಯಾಗಿ ಬೆಂಗಳೂರು ಹೊರಹೊಮ್ಮಿದೆ. ಈ ಕಾರಣಕ್ಕಾಗಿ ಬೇರೆ ಬೇರೆ ರಾಜ್ಯಗಳಿಂದ ಲಕ್ಷಾಂತರ ಮಂದಿ ನಮ್ಮ ಬೆಂಗಳೂರಿಗೆ ಬಂದು ನೆಲೆಸಿದ್ದಾರೆ. ನಮ್ಮ ಕರ್ನಾಟಕದವರು ಅಂದ್ರೆ ಕನ್ನಡ ಮಾತನಾಡುವ ಮಾತನಾಡುವವರು ಎಷ್ಟು ಸಹೃದಯಿಗಳು ಅಂದ್ರೆ, ಮರಾಠಿಗರು ಬಂದ್ರೆ ಆ ಮರಾಠಿನಲ್ಲಿ ನಾವು ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ತಮಿಳುನಾಡಿಂದ ಬಂದವರ ಜೊತೆಗೆ ತಮಿಳಿನಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಂಧ್ರದಿಂದ ಬಂದವರಿಗೆ ತೆಲುಗಿನಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೇರಳದಿಂದ ಬಂದವರ ಹತ್ರ ಮಲಯಾಳಂನಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ನಾವು ಅವರಿಗೆ ಕನ್ನಡ ಕಲಿಸೋದಕ್ಕೆ ಪ್ರಯತ್ನ ಮಾಡಿಲ್ಲ. ಇದೊಂದು ಬಹಳ ದುರ್ದೈವ ಅಂತ ನಾನು ಹೇಳಬೇಕಾಗ್ತದೆ. ನಾವು ಬೇರೆ ಭಾಷೆ ಕಲಿಬೇಕು. ಕಲಿತ್ರೆ ನಮಗೆ ನಮಗೆ ಜ್ಞಾನ ಹೆಚ್ಚಾಗುತ್ತೆ, ನಮಗೆ ಅನುಕೂಲ ಆಗುತ್ತೆ. ನಾವು ಆ ರಾಜ್ಯಗಳಿಗೆ ಹೋದಾಗ ಅಲ್ಲಿಯ ಭಾಷೆ ನಾವು ತಿಳ್ಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದೇ ರೀತಿ ಹೊರ ರಾಜ್ಯಗಳಿಂದ ಬಂದವರು ಅವರಿಗೆ ನಾವು ಕನ್ನಡದಲ್ಲಿ ಮಾತಾಡಿ ಅವರಿಗೆ ಕನ್ನಡ ಕಲಿಯೋದಕ್ಕೆ ಒಂದು ಉತ್ತೇಜನ ನಾವು ಕೊಡಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ.